ನಿಮಗೆ ಇದು ಗೊತ್ತಾ? pizza ಆಕ್ಚುಲಿ ಬಡವರು ತಿನ್ನುವಂತಹ ತಿಂಡಿಯಾಗಿತ್ತು. ಇಟಲಿಯ ಬಡ ರೈತರು ಏಯ್ಟೀನ್ ಸೆಂಚುರಿಯಲ್ಲಿ ನಾರ್ಮಲ್ ಬೆಡ್ಡಿನ ಮೇಲೆ ಹಸಿ ತರಕಾರಿಗಳು, ಆಯಿಲ್ ಆಯಿಲ್ ಚೀಸನ್ನು ಹಾಕಿ pizza ಮಾಡ್ತಿದ್ರು. ಯಾಕಂದ್ರೆ ಇದು ರೆಡಿ ಮಾಡೋದು ತುಂಬಾ ಈಸಿ ಮತ್ತೆ ಅತ್ಯಂತ ಕಡಿಮೆ ಬೆಲೆಯಲ್ಲಿ ಸಿಗುತ್ತಿತ್ತು. ತಿನ್ನಲು ಕೂಡ ತುಂಬಾ ಟೇಸ್ಟಿಯಾಗಿರುತ್ತಿತ್ತು. ಇಟಲಿಯ ಕ್ವೀನ್ ಮಾರ್ಗರೆಟ್ ಒಂದು ಸಲ ನಗರ ಸಂಚಾರಕ್ಕೆ ಹೋಗಿದ್ದಾಗ pizza ಸ್ಮೆಲ್ ಬರುತ್ತೆ. ಅದನ್ನ ಟ್ರೈ ಮಾಡಬೇಕು ಅಂತ ರಾಣಿ ಹೋಗ್ತಾರೆ. ಆಗ ರಸ್ತೆ ಬದಿ ವ್ಯಾಪಾರಿ ಇಟಲಿಯ ರಾಣಿಯನ್ನ ಇಂಪ್ರೆಸ್ ಮಾಡಬೇಕು ಅಂತ pizzaನ ಇಟಲಿಯ ಬ್ಲ್ಯಾಕ್ ಕಲರ್ನಲ್ಲಿ ಮಾಡುತ್ತಾನೆ. ಅಂದರೆ white cheese, red tomato sauce, green basil leaves ಹಾಕಿರ್ತಾನೆ. ಆ ವ್ಯಾಪಾರಿ ಇದಕ್ಕೆ pizza ಮಾರ್ಗರೆಟ್ ಅಂತ ಹೆಸರನ್ನು ಕೊಡುತ್ತಾನೆ. ಮುಂದೆ ವರ್ಲ್ಡ್ ವಾರ್ ಸಮಯದಲ್ಲಿ ಬ್ರಿಟಿಷರು ಇಟಲಿಗೆ ಹೋದಾಗ ಈ pizza ತಿಂದು ಇಷ್ಟ ಆಗಿ ತಾವು ಹೋದಲ್ಲೆಲ್ಲ ಈ pizza ರೆಸಿಪಿಯನ್ನು ತಗೊಂಡು ಹೋಗ್ತಾರೆ. ಹಾಗಾಗಿ pizza ಇಂದು ತುಂಬಾ ಫೇಮಸ್ ಆಗಿದೆ. ಆದರೆ ಇವಾಗ ಈ pizza ಶ್ರೀಮಂತರ ಇಷ್ಟವಾದಂತಹ ತಿಂಡಿಯಾಗಿದೆ. ಈ ಒಂದು ಮಾಹಿತಿ ಇಷ್ಟ ಆಗಿದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಾವು ಇಷ್ಟೊಂದು ಕಷ್ಟಪಟ್ಟು ಕಂಟೆಂಟ್ ಸರ್ಚ್ ಮಾಡಿ, ಎಡಿಟಿಂಗ್ ಮಾಡಿ ವಿಡಿಯೋನ ಅಪ್ಲೋಡ್ ಮಾಡಿದರೆ ಸರಿಯಾಗಿ ರೆಸ್ಪಾನ್ಸ್ ಬರಲ್ಲ. ಹುಡುಗಿರಾದರೆ ಸುಮ್ಮನೆ ನಡ್ಕೊಂಬಂದರೆ ಮಿಲಿಯನ್ ವ್ಯೂಸ್ ಬರುತ್ತೆ. ಮಾಡ್ತಿರುವಂಥ ವಿಡಿಯೋಗೆ ಬರೋ views two hundred, three hundred, ಅಬ್ಬಬ್ಬ ಅಂದರೆ six hundred. ಅಂದರೆ ನಾನು ಸಬ್ಸ್ಕ್ರೈಬ್ ಇರೋದು ಟೂ ತೌಸಂಡ್. ಅಂದರೆ ನಮ್ಮವರೇ ನನಗೆ ಸಪೋರ್ಟ್ ಮಾಡ್ತಿಲ್ಲ ಅನ್ನೋ ಬೇಜಾರಷ್ಟೇ. ಯಾರು ಸಪೋರ್ಟ್ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ನಾನು ಇಷ್ಟಕ್ಕೆ ಸ್ಟಾಪ್ ಮಾಡಲ್ಲ. ಏನೋ ಮಾಡಬೇಕು ಅಂತ ಸ್ಟಾರ್ಟ್ ಮಾಡಿದ್ದೀನಿ, ಮಾಡೇ ಮಾಡ್ತೀನಿ. ಸಪೋರ್ಟ್ ಮಾಡೋರಿಗೆ ತುಂಬ ತುಂಬ ಧನ್ಯವಾದಗಳು.